ಜಾಲಿ ಜಾಲಿನಲ್ಲಿ ನಾವು ಇವತ್ತು ಆಡ್ತಿರೋ ಆಟ ಏನು ಅಂತ ಹೇಳಿದ್ರೆ, ಈ ಕಡೆ ನಿಂತಿರೋರೆಲ್ಲ ನಿಮ್ಮ ಗ್ರೂಪು, ಆ ಕಡೆ ನಿಂತಿರೋರೆಲ್ಲ ಅವ್ರ ಗ್ರೂಪ್. ಯಾರು ಒಬ್ರು ಬರ್ತಾರೆ, ಚೀಟಿ ತಗೋತಾರೆ, ಅದರಲ್ಲಿ ಹಾಡಿರುತ್ತೆ, ಅದನ್ನು ನೋಡ್ಕೋತಾರೆ, ಅದನ್ನು ಆ್ಯಕ್ಟ್ ಮಾಡಿ ನಿಮಗೆ ತೋರಿಸ್ತಾರೆ. ಆ ಹಾಡು ಯಾವುದು ಅಂತ ನೀವು ಮಾತ್ರ ಗೆಸ್ ಮಾಡಬೇಕು. ಹಿಂದೆ ಇರೋರು ಯಾರೂ ಹೆಲ್ಪ್ ಮಾಡೋ ಹಾಗಿಲ್ಲ. ನಿಮ್ಮ ಕಡೆಯಿಂದನೇ ಮಾಡೋಣ.
ಹಾಂ, ನಿಕ್ಕಿ ಬಾ.
ಓಕೆ, ಯಾರು ಬರ್ತಾರೆ ಸರ್?
ಹಾಂ,
ತೊಳಿ ಮಾಸ್ಕ್ ತೊಳಿ, ಫಸ್ಟ್ ಹಾಕ್ಕೊಳ್ಳಿ ಮಾಸ್ಕ್ನ. Ready, start.
ಮಳೆ, ಆಕಾಶ, ಕಾಮನ್ ಬಿಲ್ಲು. ಹಾಂ, ಮಳೆ, ಕಾಮನ bill, old film song.
Ten, nine, eight, seven, six, five.
ಹಾಂ, ಹಳೆ ಮಳೆ.
ಸರ್, ಯಾವ ಹಾಡಿರ್ಬೋದು ನಿಮ್ಮ ಪ್ರಕಾರ?
ಗೆಸ್ ಮಾಡಲಿ.
ಆಗ್ಲಿಲ್ವಾ?
ಹಾಂ
ಓಕೆ, ಸರಿ. ಪ್ರಧಾನಮಂತ್ರಿಗಳೇ, ಹಾಡು ಯಾವುದು ಅಂತ ಹಾಕಿ.
ಮಳೆ ಬಿಲ್ಲೆ ಮಳೆ ಬಿಲ್ಲೆ ಜೊತೆ ನಡೆಯೇ ಮಳೆ ಬಿಲ್ಲೆ ಗೆಳೆಯ ಬರುತ್ತಾನೆ ಊರಿಗೆ.
ಸರ್, ಇವಾಗ ನೀವು ಒಂದು ಹಾಡೇ ಗೆಸ್ ಮಾಡ್ದಿರೋ ಕಾರಣ ನಿಮಗೆ ಶಿಕ್ಷೆ.
ಹಾಂ,
ಯಾವ ಕಲರ್ ಜ್ಯೂಸ್ ಕುಡಿತೀರಾ? ಗ್ರೀನಾ ವೈಟಾ?
Green colour.
Green ತಗೊಳ್ಳಿ ಸರ್.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ. ಬ್ಯಾಗು ಹಿಡಿ.
ಇವಾಗ ನಿಮ್ಮ ಕಡೆಯಿಂದ ಯಾರು ಲತಾ ಅವರೇ? ಸಾಕ್ಷಿ. ಸ್ಟಾರ್ಟ್.
ಹಿಂದೆ ಹಳೇದು, ಹಾಂ ಹಳೇದು, ಹಾಂ ಫಸ್ಟ್ನೇದು. ಅಡುಗೆ ಮಾಡೋದಾ? ಹಳೆ ಕಾಲದ ಅಡುಗೆ, ಅಡುಗೆ ಪಾತ್ರೆ, ಹಾಂ ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತರ ಹೋಳಿ.
ನಮ್ಮ ಲತಾ ಅವರು ಹಳೆ ಪಾತ್ರೆ ಆ ಹಾಡು ಅಂತ ಹೇಳ್ತಾ ಇದ್ದಾರೆ. ಉತ್ತರ ಸರಿನಾ ತಪ್ಪ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಓಕೆ, ನಿಮಗೆ ಒಂದಂಕ ಬಂದಿದೆ, ಕಂಗ್ರ್ಯಾಚುಲೇಷನ್ಸ್. ಆದರೆ ರೂಲ್ಸ್ ತುಂಬ ಜನ ಬ್ರೇಕ್ ಮಾಡಿದ್ದೀರಾ ನಿಮ್ಮ ಕಡೆ. ನಾನು ಹೇಳಕ್ ಮುಂಚೆನೇ ನೀವೇ ಡಿಸೈಡ್ ಮಾಡಿಬಿಟ್ಟು ಇವಾಗ ನಿಮ್ಮ ಇಷ್ಟು ಜನದಲ್ಲಿ ಯಾರು ಪನಿಷ್ಮೆಂಟ್ ತಗೋತೀರಾ? ಬನ್ನಿ, ಯಾವ್ದು ಯಾವ್ದು ಕೊಡೋಣ ಗಿರೀಶ್ ಅವರೇ? ಹಾಂ, ವೈಟೆ ಕುಡೀರಿ. ಹ್ಞೂ ಹ್ಞೂ.
ಭಾಗ್ಯ ಎನ್ನಲೇ ಪುಣ್ಯ ಎನ್ನಲೇ, ಭಾಗ್ಯ ಎನ್ನಲೇ ಪುಣ್ಯ.
ನಮ್ಮ ಸುವರ್ಣ ಗೃಹಮಂತ್ರಿ.